ಚೀಲ ಹಿಡಿದುಕೊಂಡು ಬಂದಿರುವಿರಿ?
ಇದು ಭೂತಾಯಿ ನೀಡಿದ ನನಗೆ ಬಂಗಾರ ಫಸಲು ಕಣೆ, ತಗೊಳ್ಳಿ. ಈ ವರ್ಷ ನೆಮ್ಮದಿಯಿಂದ ಬದುಕುವಂತಾಗಿದೆ ಈ ರೈತ.
ಹೌದಾ? ಹಾಗಾದ್ರೆ ಈ ಕಾಯಿ ಪಲ್ಯ ಫಸಲಿಗೆ ಅಷ್ಟೊಂದು ರೇಟ್ ಇದೆ ಏನ್ರಿ?
ಅನ್ನೋದು ಏನಿದೆ ಮಂಗಳ, ಬದನೆ ಕೆಜಿಗೆ 80 ರೂಪಾಯಿ, ಚೌಳಿ 100 ರೂಪಾಯಿ, ಬದನೆಕಾಯಿ 150, ಹಸಿಮೆಣಸಿನಕಾಯಿ 120. ಇದರಂತೆ ಒಂದು ವಾರಕ್ಕೆ 8,000 ಇರ್ತಾಳೆ ಅಂತ ಆದ್ರೆ ಒಂದು ತಿಂಗಳಲ್ಲಿ ನಾನು ಸಾಹುಕಾರನಾಗಿ ಬಿಡುವೆ.
ಆದರೂ ಸ್ವಾಮಿ, ಹಗಲು ರಾತ್ರಿ ಎನ್ನದೇ ಕಷ್ಟಪಟ್ಟು ನೀರು ಹಾಸಿ ನೀವೀ ರೀತಿ ಕಷ್ಟಪಡೋದು, ನಿಮ್ಮ ಜೀವನ ಸಣ್ಣಾಗೋದನ್ನು ನೋಡ್ತಾ ಇದ್ರೆ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ ಸ್ವಾಮಿ, ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ.
ಏಕೆ ಮಂಗಳ ನಿನ್ನ ಕಣ್ಣಲ್ಲ ನೀರು?
ಅದೇ ರೀ, ನೀವು ಈ ರೀತಿ ಕಷ್ಟಪಡೋದು ನನ್ನ ಕಣ್ಣಿಂದ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಹಗಲು ರಾತ್ರಿ ಎನ್ನದೇ ಹೊಲದಲ್ಲಿ ನೀರು ಹಾಸಿ ಎಷ್ಟೊಂದು ಕಷ್ಟವನ್ನು ಪಡ್ತಾ ಇದ್ದಿರಲ್ಲ, ಅದಕ್ಕೋಸ್ಕರ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ ಸ್ವಾಮಿ, ನೀರು ಬರ್ತಾ ಇದೆ.
ಹುಚ್ಚಿ, ಈ ರೈತ ಹುಟ್ಟಿದ ಕಷ್ಟ ಎಂಬ ನೇಗಕ್ಕೆ ಹೆಗಲ ಕೊಟ್ಟು ಸುಖ ಎಂಬ ಉಡಿ ಕಟ್ಟಿ ಉತ್ತಿ ಬಿತ್ತಿ ಬೆಳೆಯೋದಕ್ಕೆ. ಹಾ, ಸ್ವಲ್ಪ ಮಂಗಳ ನಗು. ನೀ ನಕ್ಕರೆ ನನಗೆ ಚಂದ, ನೀ ಅತ್ತರೆ ನನಗೆ ಅದಕ್ಕಿಂತ ಚಂದ.
ಅಂದರೆ?
ಅಂದರೆ ಅಳುವಾಗ ನೀನು ಅರುಣೋದಯ ಹೂವಿನಂತೆ ಮುದ್ದಾಗಿ ಕಾಣಿಸ್ತಿ, ಅದು ನನಗೆ ತುಂಬಾ ಇಷ್ಟ.
ಸ್ವಾಮಿ, ನಿಮ್ಮಂಥ ಮುಗ್ಧ ಮನಸ್ಸಿನ ಸುಂದರ ವ್ಯಕ್ತಿ ನನ್ನ ಬಾಳಿಗೆ ಶಕ್ತಿಯಾಗಿ ಬಂದಿರುವುದು ನಾನೇ ಧನ್ಯ ಸ್ವಾಮಿ, ನಾನೇ ಧನ್ಯ. ನಿಮ್ಮ ಒಂದೊಂದು ಮಾತಿನ ಅರ್ಥವನ್ನು ನೆನೆಸಿಕೊಂಡ್ರೆ ನನಗೆ ಇಲ್ಲೇ ಸ್ವರ್ಗ ಸಿಕ್ಕಂತಾಗ್ತಾ ಇದೆ ರೀ, ಸ್ವರ್ಗ ಸಿಕ್ಕಂತೆ ಆಗ್ತಾ ಇದೆ.
ನನಗೆ ನೀ ಅಷ್ಟೇ ಮಂಗಳ, ನಿನ್ನ ಮಾತು ಕಡಲ ಮುತ್ತಿನಂತೆ, ಶಿಲಬಾಳ್ಗೆಯ ಕತ್ತಿನಂತೆ ತುಂಬಾ ಬೆಲೆ ಬಾಳುವಂತ ಆಗಿದೆ. ಇದಕ್ಕೆ ನೀನು ನಿನ್ನಂಥವನು ಪಡೆದಿದ್ದು ನಾನೇ ಧನ್ಯ ಮಂಗಳ, ನಾನೇ ಧನ್ಯ.
ಅಂದಾಗ ಈ ರೈತನೆಂಬ ಉಸಿರು ನಾಡಿಗೆ ಹಸಿರಾಗಬೇಕು ರೀ. ಈ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಸ್ವಾಮಿ, ಜಗವೆಲ್ಲ ಸಕ್ಕರೆ.
ನಿಜ ಮಂಗಳ, ನಿಜ. ನಿತ್ಯ ಜೀವನದಲ್ಲಿ ಸತ್ಯ ನ್ಯಾಯ ನೀತಿಗಳಲ್ಲೇ ನನ್ನ ಉಸಿರು, ಪ್ರೀತಿ ವಿಶ್ವಾಸವೇ ನನ್ನ ಜೀವನದ ಹಸಿರು. ನಿತ್ಯ ಈ ಕಾಲಚಕ್ರದಲ್ಲಿ ಬರೇ ತುತ್ತಿಗಾಗಿ ಬದುಕಬಾರದು, ಸದಾ ಹೆಣ್ಣು ಕೊಟ್ಟು ನೆರಳು ಕೊಡೋ ಹೆಮ್ಮಿರಂತೆ ಆಗಿ ಬದುಕು, ಅದುವೇ ನನ್ನ ಜೀವನ.
ಹಾ ಸ್ವಾಮಿ, ಈ ನಿಮ್ಮ ಮಾತಿಗೆ ನಾನು ಸೋತು ಹೋದೆ. ಬನ್ನಿ, ಒಳಗಡೆ ನೀರಿಟ್ಟಿದ್ದೇನೆ, ಸ್ನಾನ ಮಾಡಿದೆ.
ಇಲ್ಲೇ ನನ್ನ ಚಿನ್ನ, ನೀ ನಕ್ಕರೆ ಈ ಸಂತೋಷ ಸಮಯದಲ್ಲಿ ಮಿಂಚುತ್ತ ಕುಣಿ ಕುಣಿದ ಹಾಡಬಾ ನನ್ನೊಂದಿಗೆ.
ನನ್ನೊಲವೇ ನೀ ಬಾರೆ.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ, ಬಾನಂಚಿನ ಹೊಸಗಾನ. ನೀ ನನಗೆ, ನಾ ನಿನಗೆ, ಜೀವನ ನಗುತ್ತಲಿದೆ. ಅವಳ ಮುತ್ತನು ಕಡಲ ಅಲೆಯನು ನಿನಗೆ ತರುವೆ ನಾನು, ಸೇರಿ ನಿನ್ನನು ಮುತ್ತಲ್ಲಿ ಮನೆಯ ಕಟ್ಟುವೆನು, ಮುಗಿಲ ಮಿಂಚನೆ ಕಂದರಿಸಿ ದೀಪ ಹಚ್ಚುವೆನು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀಡು, ನೀ ನೀಡು. ಚಿನ್ನ, ಏ ಚಿನ್ನ, ಒಂದು ಮುತ್ತು ಕೊಡ್ತೀಯ?
ಛೀ, ನಾಚಿಕೆ ಆಗುತ್ತೆ.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಯಗೆ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೋ ನನ್ನ ಸನಿಹಕ್ಕೆ.
ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಛೀ ಕಳ್ಳ. ಅಗ್ನಿ ಸಾಕ್ಷಿ.
ಅನುರಾಗದ ಹೊಸ ಆನಂದವೋ, ಅನುರಂಗದ ನಮ್ಮ ಅನುಬಂಧವೋ, ಹೂವಾಗಿ ತನು ಹೂವಾಗಿ ಜೇನಾಗಿ ಮನ ಜೇನಾಗಿ, ಜೀವನದ ಸಾಗರದಿ ತೇಲಿದೆ ಎಲೆ ಎಲೆಯಾಗಿ, ಆ ಜೀವನದ ಸಾಗರದಿ ತೇಲಿದೆ ಎಲೆ ಎಲೆಯಾಗಿ. ಶಿಲೆಗಳು ಸಂಗೀತವ ಹಾಡಿದೆ, ಶಿಲೆಗಳು ಸಂಗೀತವ ಹಾಡಿದೆ. ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಅನುದಿನ ಅನುಕ್ಷಣ ಕುಣಿಯುತ್ತಲೇ. ಶಿಲೆಗಳು ಸಂಗೀತವ ಹಾಡಿದೆ.
ಶಿಲೆಯಲ್ಲಿ ಕಲೆಯನ್ನು ಸೆರೆ ಹಿಡಿದ ಗಾರಿಸಾದ ಬಬದಾದ ಬಾಗರಿಸದ ಸರಿಗಿರ ಗರಿಗರ ಗರಿದ ಗರಿಸ ದರಿಸ ದರಿಸ ಶಿಲೆಯಲ್ಲಿ ಕಲೆಯನ್ನು ಸೆರೆ ಹಿಡಿದ, ಕಲೆಯನ್ನು ಶಿಲೆಯಲ್ಲಿ ಅರಳಿಸಿದ, ಹುಳಿಯಿಂದ ಮೀಡಿ ವಸನಾದ ತಂದ ಹೊಸ ರೂಪ ತಂದ ಕಲೆಗಾರನ, ಹುಳಿಯಿಂದ ಮೀಡಿ ವಸನಾದ ತಂದ ಹೊಸ ರೂಪ ತಂದ ಕಲೆಗಾರನ, ಯಾವ ರೀತಿ ಈಗ ನಾಡು ಹಾಡಿ ಹೊಗಳುವುದು ಕುಣಿಯುವುದು ಎನ್ನುತ್ತ ಸಂಗೀತವ ಹಾಡಿದೆ, ಶಿಲೆಗಳು ಸಂಗೀತವ ಹಾಡಿದೆ. ಲಾ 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 ಲಾ.
ಅಣ್ಣ ಧರ್ಮರಾಜಣ್ಣ,
ಯಾಕೋ ತಡವಾಗಿ ಬಂದಿಲ್ಲ?
ಕುರಿಯ ಮರಿಯೊಂದಿಗೆ ಗುದ್ದಾಡುತ್ತಾ ಲೇಟ್ ಆಯ್ತು ಅಣ್ಣ.
ದಿನಾಲು ಇವತ್ತನು ಹೇಳೋದೆಲ್ಲ ಬರೀ ಸುಳ್ಳು. ಇವನ ಮಾತು ಕೇಳುತ್ತಾ ನೀವು ಹೊರಟಿರ. ಕೋರ್ಟು ಕಚೇರಿ ಸಮಯ ಉಳಿದಿಲ್ಲ ನಿಮಗೆ.
ಲೇ ಬೇಕಪ್ಪ, ಏನು ಮಾತನಾಡುತ್ತೀಯ? ನಿನ್ನ ಅವನ ಮಾತು ಕೇಳಿ ಎದ್ದ ಕುರಿ ಮಾರಬೇಕಾ, ಇಲ್ಲ ಏಡಿಯಾಗಿ ಆ ಗೌಡನ ಕಾಲಿಗೆ ಬಿದ್ದ ಸಮಯ ಬೇಡಬೇಕಾ?
ಇಡೀ ಸುತ್ತ ಹಳ್ಳಿ ಸುಮ್ಮನೆ ಇರುವಾಗ ಈತನೊಬ್ಬ MLA ಮನೆಗೆ ಹೋಗಿ ಇಡೀ ಇಡೀ ಮಣ್ಣು ಕೊಡುವುದಿಲ್ಲ ಅಂತ ಹೇಳಿ, ತಾಕತ್ತಿದ್ದರೆ ನಿನ್ನ ನೋಡ್ತೀನಿ ಅಂತ ಹೇಳಿ ಬಂದಿದ್ದಾನೆ. ಇವಾಗ ಏಕೆ ಬೇಕಣ್ಣ ಆ ರೈತರ ಚಳವಳಿ ಹೋರಾಟ?
ಶಶಿಧರ, ಏನು ನಿನ್ನ ಮಾತಿನ ಅರ್ಥ?
ಇದು ರೈತರ ಹೋರಾಟ ಅಲ್ಲ ಅಣ್ಣ, ಇದು ನಮ್ಮಂತ ಕುರಿ ದನ ಕರುಗಳ ಮೇಯಿಸುವ ಜನರ ಹೋರಾಟ. ಆ ರೈತರ ಭೂಮಿಯನ್ನು ಆ ಗೌಡರ ಸೊತ್ತು ಮಾಡಿಕೊಡಲಕ್ಕೆ ನಾವೇನು ಏಡಿಗಳಲ್ಲ. ಅವರ ಬೆನ್ನಿಗೆ ಬೆನ್ನಿಗೆ ನೆತ್ತು ಅವರನ್ನು ಕಡದ್ ಹಾಕಿ ಆ ನಮ್ಮ ರೈತರ ಬೆನ್ನಿಗೆ ಆ ರೈತರ ಹೊಲವನ್ನು ಕೊಡಿಸುತ್ತೇನೆ.
ಅದು ನನ್ನ ದೃಷ್ಟಿ ಎಂದ ತಪ್ಪೇನಲ್ಲ. ಆ ರೈತರ ಮನೆಯಲ್ಲಿ ಒಬ್ಬನ ನೌಕರಿ ಆಗುತ್ತಾನೆ.
ಅದರ ಚಿಂತೆ ಇವಿಗೆ ಕಣ್ಣ. ಇವನು ಕಾಯುವುದೇ ಕುರಿ ಕಾಯುವುದೇ ಇವನ ಕೆಲಸ.
ಗೋಮಾಳದ ಭೂಮಿನ ಹೋದ ಮೇಲೆ ನಾನೇ ಎಲ್ಲಿಂದ ಕುರಿ ಮೇಯಿಸ್ಬೇಕು ಬೇಕುಪ್ಪ.
ಅಣ್ಣ, ಇವನ ಮಾತು ಮಿತಿ ಮೀರಿ ಹೋಯಿತು. ಅದನ್ನು ಕೇಳುತ್ತಾ ನೀ ಸುಮ್ಮನೆ ನಿಂತಿರುವೆ. ಆದರೆ ಸರಿಯಾಗಿ
ಇದ್ದ ಕುರಿ ಮಾರಬೇಕಾ ಇಲ್ಲ ಏಡಿಯಾಗಿ ಆ ಗೌಡನ ಕಾಲಿಗೆ ಬೀಳಬೇಕಾ?
ಹೌದು, ಈ ಎರಡರಲ್ಲಿ ಒಂದಲೇ ಆಗಲೇಬೇಕು.
ಸಾಧ್ಯವಿಲ್ಲ ಶಶಿಧರ್, ಸಾಧ್ಯವಿಲ್ಲ. ಅವನು MLA ಆದರೇನು, MP ಆದರೇನು, ಈ ವಿಷಯದಲ್ಲಿ ಯಾರ ಮಾತು ಕೇಳಲ್ಲ ನಾನು. ನನ್ನ ತಮ್ಮ ಸಾಲಿ ಕಲಸ ಸಾಯಿಬಾಗಣ ಅಂತ ಸಾಲಿ ಕಳಿಸಿದ್ರ ನನಗ ಬುದ್ಧಿವಾದ ಹೇಳಕ್ ಬರ್ತಾನ. ನೀನು ಆಡದ ಮಾತು ಬೇರೆ ಯಾರಾದರೂ ಆಡಿದರೆ ವೀರ ಸಿಂಧೂರ ಲಕ್ಷ್ಮಣ ವೀರ ಸಂಗೊಳ್ಳಿ ರಾಯನ ಪೀಠದ ರುಂಡ ತೆಗೆದಂಗ ನಿನ್ನ ರುಂಡನ ತೆಗೆದು ಬಿಡ್ತಿದ್ದೆ.
ವೀರಣ್ಣ ಧರ್ಮನ ಎದುರಿಗೆ ನಿನ್ನ ಇಂಥ ಮಾತೆ.
ವೀರ, ನಡಿ ಒಳಗೆ ನೀನು. ಮಂಗಳ, ಕರೆದುಕೊಂಡು ನಡಿ ಇವನು ಒಳಗೆ.
ಅಣ್ಣ, ಏಡಿಯಾಗಿ ನನಗೆ ನಮ್ಮ ಮನೆಯಲ್ಲಿ ಕುಂದ್ರಂದು ಹೇಳ್ತೀಯಾ, ಇಲ್ಲ ಈ ಜಗತ್ತಲ್ಲಿ ಇರುವ ಎಲ್ಲ ರೈತರಿಗೆ ತಲೆ ಬಗ್ಗಿ ನಿಲ್ಲೆಂದು ಹೇಳ್ತೀಯಾ?
ವೀರ, ಇದು ನನ್ನ ಆಜ್ಞೆ, ನಡಿ ಒಳಗೆ ಅಂದೆ ಅಷ್ಟೇ.
ಛೀ, ಅತ್ತಿಗೆ ಬಾ ಹೋಗೋಣ.
ಅವನು ಇವನ್ಯಾರನ್ನ ನಮಗೆ ಬುದ್ಧಿ ಹೇಳಲಿಕ್ಕೆ? ನೀನು ಇದು ಎಷ್ಟು ಮಾತನಾಡಿದೆ, ಸರಿಯಾಗಿ ಬುದ್ಧಿ ಹೇಳು. ಇಲ್ಲವಂದರೆ ಆ ಗೋಡನ ತಂಟೆ ಬಿಡಿಸು. ಇವನೊಬ್ಬ ಅನಾಥ.
ಶಶಿಧರ.